ಭಟ್ಕಳದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಕೆಎಸ್ ಹೆಗ್ಡೆ ಆಸ್ಪತ್ರೆಯ ಮಾರ್ಕೆಟಿಂಗ್ ವಿಭಾಗದ ವ್ಯವಸ್ಥಾಪಕ ಜೈಸನ್ ಅವರು ಮಾತನಾಡಿ, ತಾಲೂಕಾ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಕ್ರಿಯಾಶೀಲ ಗೆಳೆಯರ ಬಳಗ ನೇತೃತ್ವದಲ್ಲಿ ಸರ್ಕಾರಿ ಆಸ್ಪತ್ರೆಯ ಸಹಯೋಗದಲ್ಲಿ ನವೆಂಬರ್ ಇಪ್ಪತ್ನಾಲ್ಕರಂದು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಂಗಳೂರಿನ ಕೆಎಸ್ ಹೆಗ್ಡೆ ಆಸ್ಪತ್ರೆಯ ತಜ್ಞ ವೈದ್ಯರ ತಂಡದಿಂದ ವೈದ್ಯಕೀಯ ಶಿಬಿರ ನಡೆಯಲಿದೆ ಎಂದು ತಿಳಿಸಿದರು.
ಆಸ್ಪತ್ರೆಯ ವತಿಯಿಂದ ನಮಸ್ಕಾರಗಳು. ನಾವು ನಿಟ್ಟೆ ಆಸ್ಪತ್ರೆ ಬಂದ್ಬಿಟ್ಟು ಈ ಭಾಗದಲ್ಲಿ ಎಲ್ಲರಿಗೂ ನನ್ನ ಪೀಠಿಕೆ ಅಗತ್ಯ ಇಲ್ಲ ಅನ್ನಿಸುತ್ತೆ. ಸಾವಿರದ ಇನ್ನೂರು ಬೆಡ್ಡೆಡ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಎಲ್ಲ ಆಲ್ಮೋಸ್ಟ್ ಎಲ್ಲ ಅತ್ಯಾಧುನಿಕ ಸೌಲಭ್ಯಗಳು ನಮ್ಮಲ್ಲಿ ಲಭ್ಯವಿದೆ. ಸರ್ಕಾರ ಮತ್ತು ಸರ್ಕಾರೇತರ ಆಲ್ಮೋಸ್ಟ್ ಎಲ್ಲ ಸ್ಕೀಮ್ಗಳು ನಮ್ಮಲ್ಲಿ ಲಭ್ಯವಿದೆ. ಅದೇ ರೀತಿಯಲ್ಲಿ ನಮ್ಮದು ಒಂದು ಅಂದರೆ ನಮ್ಮ ಸ್ಥಾಪಕರಾದಂತಹ ಜಸ್ಟಿಸ್ ಕೆ ಎಸ್ ಹೆಗ್ಡೆ ಅವರ ಒಂದು ಅಭಿಲಾಷೆಯಂತೆ ನಾವು ಕರ್ನಾಟಕ ಮತ್ತು ಕೇರಳ ರಾಜ್ಯದ ನಮ್ಮಿಂದ ಸಾಧ್ಯವಾದಷ್ಟು ಕಡೆಗಳಿಗೆ ಹೋಗಿ, ಹಳ್ಳಿ ಮಟ್ಟಕ್ಕೆ ಹೋಗಿ ನಾವು ನಮ್ಮ ಚಿಕಿತ್ಸೆಯನ್ನು ನೀಡ್ತಾ ಇದ್ದೀವಿ. ಅದು ಕೂಡ ನಾವು ತಗೊಂಡು ಹೋಗಬೇಕಾದ್ರೆ ಕ್ವಾಲಿಟಿ ಆದಂಥ ಒಂದು ಟೀಮನ್ನೇ ತಗೊಂಡು ಹೋಗ್ತೀವಿ. ಉದಾಹರಣೆಗೆ ನಾಡಿದ್ದು ಈ ಪ್ರೋಗ್ರಾಮ್ಗೆ ಇಲ್ಲಿ ಬರುವಂಥ ಡಾಕ್ಟರ್ ವಿಕ್ರಮ್ ಶೆಟ್ಟಿ ನಮ್ಮದು ಎಲುಬು ವಿಭಾಗದ ಎಚ್ ಒ ಡಿ ಅವರು, ಅವರೇ ಸ್ವತಃ ಮೆಡಿಕಲ್ ಕ್ಯಾಂಪಿಗೆ ಬರ್ತಾರೆ. ಆ, ಅದೇ ರೀತಿ ಈ ಮೆಡಿಕಲ್ ಕ್ಯಾಂಪಲ್ಲಿ ಬೇಸಿಕ್ಕಾಗಿ ಕೊಡಲಿಕ್ಕಾಗುವಂಥ ಎಲ್ಲ ಮೆಡಿಸಿನ್ ನಾವು ಉಚಿತವಾಗಿ ತರ್ತೀವಿ. ಅದೇ ರೀತಿಯಲ್ಲಿ ಆ, ಈ ಶಿಬಿರದಲ್ಲಿ ಒಂದು ರಿಯಾಯಿತಿ ಕಾರ್ಡನ್ನು ನಾವು ಕೊಡ್ತೀವಿ. ಒಂದು ವೇಳೆ ಈ ಶಿಬಿರದಲ್ಲಿ ಅಟೆಂಡ್ ಆದವರು ನಾಳೆ ಮಂಗಳೂರಿಗೆ ಬರಬೇಕು, ಅವರಿಗೆ ಸ್ವಲ್ಪ ರಿಯಾಯಿತಿ ಆಗಬೇಕು, ಸಂಘಟಕರನ್ನು ಕೇಳ್ತಾರೆ ಅಥವಾ ಆಸ್ಪತ್ರೆಯನ್ನು ಕೇಳ್ತಾರೆ, ಅಂಥವರಿಗೆ ಬೇರೆ ಯಾವುದೇ ಕಾರ್ಡುಗಳು ಇಲ್ಲದ್ರೂ ಕೂಡ ನಾವೊಂದು ರಿಯಾಯಿತಿ ಕಾರ್ಡ್ ಕೊಡ್ತೀವಿ. ಅದನ್ನು ಕೂಡ ಈ ಶಿಬಿರದಲ್ಲಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಆ, ಇದಕ್ಕೆ ಈ ದಿನಕ್ಕೆ ಮೊದಲು ಶನಿ ಶನಿವಾರ ದಿನ ನಮ್ಮದು ಅದೇ ಸೇಮ್ ಮೆಡಿಕಲ್ ಕ್ಯಾಂಪ್ ಕುಮಟಾದಲ್ಲಿರುತ್ತೆ. ಮತ್ತು ಈ ಶಿಬಿರದಿಂದ ಯಾರಾದರೂ ರೆಫರ್ ಆಗಿ ಹೆಚ್ಚಿನ ಟ್ರೀಟ್ಮೆಂಟ್ಗೆ ಮಂಗಳೂರಿಗೆ ಬರುವಂಥದ್ದಿದ್ರೆ ಬಹುಶಃ ಅವರಿಗೆ ಯಶಸ್ವಿನಿ ಕಾರ್ಡ್ ಇರಲಿ, ಆಯುಷ್ಮಾನ್ ಕಾರ್ಡ್ ಇರಲಿ, ಅದರ ಮೇಲೆ ಸಿಗುವಂಥ ಎಲ್ಲ ಸವಲತ್ತುಗಳನ್ನು ಉಚಿತವಾಗಿ ನಾವು ಅಲ್ಲಿ ನಮಗೆ ಕೊಡ್ತಾ ಇದ್ದೀವಿ. ಮತ್ತು ನನಗೊಂದು ಹೇಳುವಂಥ ವಿಶೇಷವಾಗಿ ಹೇಳುವಂಥ ಏನಂದರೆ, ತಾಲೂಕು ಆಸ್ಪತ್ರೆಯಲ್ಲಿ ನಡೀತಾ ಇದೆ, ಆ, ದೊಡ್ಡ ಪ್ರಮಾಣದಲ್ಲಿ ನಡೀತಾ ಅನ್ನೋಂಥ ಭರವಸೆ ನನಗಿದೆ. ಅದೇ ರೀತಿಯಲ್ಲಿ ಒಂದು ವೇಳೆ ನಮ್ಮಲ್ಲಿ ಬರುವವರಿಗೆ ಏನೇ ಸಂಪರ್ಕ ಬೇಕಾದರೆ, ಈಗ ಆಲ್ರೆಡಿ ನಾವು ಈ ಭಟ್ಕಳ ಭಾಗದಲ್ಲಿ ಎರಡು ಮೂರು ಶಿಬಿರಗಳನ್ನು ಮಾಡಿದ್ದೀವಿ. ಶ್ರೀಯುತ ಹೆಬ್ಬಾರ್ ಅವರ ಕಾಂಟ್ಯಾಕ್ಟ್ ಎಲ್ಲರ ಕೈಯಲ್ಲಿರುತ್ತೆ. ಅವರನ್ನು ಸಂಪರ್ಕಿಸಿದರೆ ಮಂಗಳೂರಿಗೆ ಆಸ್ಪತ್ರೆ ಬಂದಾಗ ಯಾವುದೇ ಅಡಚಣೆಗಳಾಗದಂತೆ, ಸಾಮಾನ್ಯವಾಗಿ ಎರಡು ಸಾವಿರ ಒ ಪಿ ಡಿ ಇರುತ್ತೆ ಒಂದು ದಿನ, ಸೊ ಅವ್ರಿಗೆ ಯಾವುದೇ ಅಡಚಣೆ ಆಗದಂತೆ ನಮ್ಮಿಂದಾದಂಥ ಎಲ್ಲ ಸಹಕಾರವನ್ನು ಕೊಡ್ತಾ ಇದ್ದೀವಿ. ಆ ದಿನ ಹನ್ನೆರಡು ಗಂಟೆವರೆಗೆ ನಮ್ಮಲ್ಲಿ ಈ ಶಿಬಿರಕ್ಕೆ ನೋಂದಣಿ ಮಾಡ್ಕೊಳ್ಬೋದು. ಹನ್ನೆರಡು ಗಂಟೆ ಒಳಗೆ ಎಷ್ಟು ಮಂದಿ ಬಂದರೂ ಅದನ್ನು ನೋಡಿ ಮುಗಿಸುವಂಥದ್ದು ಜವಾಬ್ದಾರಿ ನಮ್ಮದು. ಅದರ ನಂತರ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಆಗುವುದಿಲ್ಲ. ಕಾರಣ ನಾನು ಹೇಳಿದೆ, ಅದು ಮುಗಿಯುವುದಿಲ್ಲ. ಆದ ಕಾರಣ ನಾವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮಿಂದ ತಾವೆಲ್ಲ ನಮಗೆ ಒಳ್ಳೆಯ ಸಹಕಾರ ಕೊಡುವಂತೆಯೂ ನಮ್ಮಿಂದ ಸಹಕಾರವನ್ನು ಹೆಚ್ಚಿನ ಮಟ್ಟದಲ್ಲಿ ತಮಗೆ ನೀಡುವುದಾಗಿ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಸಂಘದವ್ರು ಮಾಡ್ತಾರೆ, ಸರ್ಕಾರಿ ಆಸ್ಪತ್ರೆಯಿಂದ ಅದರಲ್ಲಿ ಏನು ರೋಲ್ ಇದೆ ಅಂತ ನಾನು ನಿಮ್ಗೆ ಹೇಳ್ತೇನೆ. ಆ, ಒಂದು ಹತ್ತು ವರ್ಷದ ಹಿಂದೆ ನೀವು ಆಲೋಚನೆ ಮಾಡಿದರೆ, I am not being I hope. ಹೇಗಿದೆ ಅಂದರೆ ಸರ್ಕಾರಿ ಸಂಸ್ಥೆಗಳು ಅದರಷ್ಟಕ್ಕೆ ಕೆಲಸ ಮಾಡ್ತಿತ್ತು, ಪ್ರೈವೇಟ್ ಸಂಸ್ಥೆಗಳು ಅದರಷ್ಟಕ್ಕೆ ಕೆಲಸ ಮಾಡ್ತಿತ್ತು. K M C Manipal, Mangalore, A J ಆಸ್ಪತ್ರೆ, ಕೆ ಎಸ್ ಹೆಗ್ಡೆ, ಯೆನೆಪೋಯ ಅಥವಾ ಯೂನಿಟಿ, ಇದೆಲ್ಲ ಹೆಸರುಗಳನ್ನು ನಾವು ಕೇಳಿದ್ವಿ. ಸರ್ಕಾರ ಸರ್ಕಾರಿ ಆಸ್ಪತ್ರೆ, taluk level hospital, district level hospital, Wenlock, Lady Goschen, ಈ ರೀತಿ ನಮ್ಮದು two parallel systems are functioning. ಈಗೇನಾಗಿದೆ, the you can see the the both this both are merging. ಯಾಕೆ ಮರ್ಜ್ ಆಗ್ತಾ ಇದೆ? ಸರ್ಕಾರಿ ಆಸ್ಪ ಇದು ಹೆಮ್ಮೆ ವಿಷಯ. ಸರ್ಕಾರಿ as a government employee it is a matter of pride, because ಹತ್ತು ವರ್ಷ ಹದಿನೈದು ವರ್ಷದಿಂದ ನೀವು ಯಾವತ್ತೂ ಮಂಗಳೂರು ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಅವ್ರ ಹತ್ರ ಯಾವತ್ತೂ ಅವ್ರು ನಮಗೆ ಮಾತಾಡ್ಲಿಕ್ಕೆ ಸಿಗ್ತಿರ್ಲಿಲ್ಲ. ಅವ್ರು ನಮ್ಮ ಹತ್ರ ಬರೋದು ಆಮೇಲೆ. ಅವರಿಗೆಲ್ಲ ಅಪ್ರೋಚ್ ಮಾಡಿ ಒಂದು ಪೇಷಂಟ್ ಕಳಿಸಿದ್ರೆ, ನಾವೇ ಸ್ವತಃ ಹೋದ್ರು ಅಲ್ಲಿ it was a different equation the time. ನಾವು thanks to all the schemes, ಈಗ ಆಯುಷ್ಮಾನ್ ಬಂತು, ಯಶಸ್ವಿನಿ ಅಂದ್ರೆ ಇನ್ನೇನೋ ಇನ್ನೇನೋ ಬಂತು. ಇನ್ನು ಮುಂದೆ ಪ್ರೈವೇಟ್ ಹಾಸ್ಪಿಟ್ಲ್ಗಳು ಎಷ್ಟೇ ನೀವು ಒಂದು ಸಣ್ಣ ನರ್ಸಿಂಗ್ ಹೋಮ್ ಇಟ್ಕೊಳ್ಳಿ, ಹಂಡ್ರೆಡ್ ಬೆಡೆಡ್ ಇಟ್ಕೊಳ್ಳಿ, ಮಲ್ಟಿ ಸ್ಪೆಷಾಲಿಟಿ ಇಟ್ಕೊಳ್ಳಿ, ಮೆಡಿಕಲ್ ಕಾಲೇಜ್ ಇಟ್ಕೊಳ್ಳಿ, ಸರ್ಕಾರಿ ಸಂಸ್ಥೆಗಳ ಈ- ಆ, ಆ, ಸಂಯೋಜನೆಯಲ್ಲೇ ಅವ್ರು ಕೆಲಸ ಮಾಡಬೇಕು. There has to be a merging point between surgery the private and the government institutions. ಆ ರೀತಿಯಲ್ಲಿ ಮಾತ್ರ ಕೆಲಸ ಮಾಡ್ಲಿಕ್ಕೆ ಆಗುತ್ತೆ ಇನ್ಮೇಲೆ. There is nothing like ಇದು ಬರೀ ಪ್ರೈವೇಟ್ ಹಾಸ್ಪಿಟ್ಲು, ಇದು ಬರೀ ಗೌರ್ಮೆಂಟ್ ಹಾಸ್ಪಿಟಲ್ ಅನ್ನೋದು ಇನ್ಮೇಲೆ ಕಷ್ಟ ಇದೆ. ಮುಂದಿನ another fifty years I don't think so the you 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 can function separately. ಇದೆರಡು ಮರ್ಜ್ ಆಗಿದೆ, ಈ ಎಲ್ಲ ಕಾರಣಗಳಿಂದ ಆಗಿದೆ. ಫಾರ್ ಎಕ್ಸಾಂಪಲ್, ಸರ್ಕಾರಿ.
ಮುರುಡೇಶ್ವರದ R N S golf club ರೆಸಾರ್ಟ್ನಲ್ಲಿ ವಿಶ್ವ ಮೀನುಗಾರಿಕೆ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ. ಸರ್ವರಿಗೂ ಆದರದ ಸ್ವಾಗತ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.